ಶಿವನ ಬೆವರಿನಿಂದ ಹುಟ್ಟಿದ ಈ ಸಸ್ಯ ಕ್ಯಾನ್ಸರ್ ಗುಣಪಡಿಸುವ ಸಂಜೀವಿನಿ. ಅಸ್ತಮಾ, ಶುಗರ್, BP ಸೇರಿ ಸರ್ವರೋಗಕ್ಕೂ ಇದೊಂದೇ ಮದ್ದು. ಸ್ನೇಹಿತರೆ, ಶಿವನನ್ನು ಪೂಜಿಸೋದು, ಶಿವನ ಧ್ಯಾನವನ್ನು ಮಾಡೋದು ಮಾಡಿದ ಪಾಪಕರ್ಮಗಳನ್ನು ಕಳೆದುಕೊಳ್ಳಲು ಇರುವಂತಹ ಒಂದು ಮುಖ್ಯವಾದ ಮಾರ್ಗ. ಶಿವನನ್ನು ಸರಳವಾಗಿ ಪೂಜಿಸಿದರೂ ಕೂಡ ಶೀಘ್ರದಲ್ಲಿ ಫಲ ನೀಡ್ತಾನೆ. ಶಿವನಿಗೆ ಧಾತುರ ಎಂಬ ಪ್ರಿಯವಾದ ಹೂವೊಂದಿದೆ. ಈ ಧಾತುರ ಹೂವಿನ ಬಗ್ಗೆ ರುದ್ರ ಸಂಹಿತೆಯಲ್ಲಿ ವಿವರಿಸಲಾಗಿದೆ. ಈ ಹೂವು ಕೇವಲ ಶಿವನಿಗೆ ಪ್ರಿಯವಾದದ್ದು ಮಾತ್ರವಲ್ಲ, ಇದರಲ್ಲಿ ಹಲವಾರು ಆಯುರ್ವೇದ ಶಕ್ತಿ ಕೂಡ ಅಡಗಿವೆ. ಅನೇಕ ಕಾಯಿಲೆಗಳನ್ನು ಗುಣಪಡಿಸುವ ಸಾಮರ್ಥ್ಯ ಈ ಹೂವಿನಲ್ಲಿದೆ. ಶಿವನ ಬೆವರಿನಿಂದ ಧಾತುರ ಸಸ್ಯ ಹುಟ್ಟಿತು ಎಂಬ ಪ್ರತೀತಿ ಪುರಾಣಗಳಿಂದ ಕಂಡುಬರುತ್ತದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಆಯುರ್ವೇದ ಶಕ್ತಿಯನ್ನು ಹೊಂದಿರುವ ಧಾತುರ ಎಂಬ ಸಸ್ಯದ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಶಿವನ ಬೆವರಿನಿಂದ ಹುಟ್ಟಿದ ಈ ಸಸ್ಯ ಕ್ಯಾನ್ಸರ್ ಗುಣಪಡಿಸುವ ಸಂಜೀವಿನಿ. ಅಸ್ತಮಾ, ಶುಗರ್, BP ಸೇರಿ ಸರ್ವರೋಗಕ್ಕೂ ಇದೊಂದೇ ಮದ್ದು. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಶಿವನಿಗೆ ಪ್ರಿಯವಾದ ಧಾತುರ ಗಿಡ ಅಥವಾ ಆಡು ಭಾಷೆಯಲ್ಲಿ ಇದನ್ನು ದತ್ತೂರ ಅಂತಾನೂ ಕರೆಯಲಾಗುತ್ತೆ. ಈ ಒಂದು ಆಯುರ್ವೇದ ಶಕ್ತಿ ಹೊಂದಿರುವಂತಹ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಪ್ರಕೃತಿಯಲ್ಲಿ ಕಂಡುಬರುವ ಅನೇಕ ಮರಗಳು, ಎಲೆಗಳು, ಹೂವುಗಳು ನಮ್ಮ ಆರೋಗ್ಯದ ಸಮಸ್ಯೆಗೆ ಪರಿಹಾರವನ್ನು ಒದಗಿಸುತ್ತೆ. ಅಷ್ಟೇ ಅಲ್ಲದೆ ಪ್ರಾಚೀನ ಕಾಲದಿಂದಲೂ ರೋಗಗಳಿಗೆ ಚಿಕಿತ್ಸೆಯಾಗಿ ಆಯುರ್ವೇದವನ್ನು ಅವಲಂಬಿಸಿದ್ದೀವಿ. ದತ್ತೂರಿ ಗಿಡ ಕೂಡ ಆಯುರ್ವೇದದಲ್ಲಿ ಬಳಸಲಾಗುವ ಅತ್ಯಂತ ಶಕ್ತಿಯುತ ಸಸ್ಯಗಳಲ್ಲಿ ಒಂದು. ದತ್ತೂರ ಗಿಡ ಆಯುರ್ವೇದದಲ್ಲಿ ಔಷಧಿಯಾಗಿ, ಹಿಂದೂ ಧರ್ಮದಲ್ಲಿ ಧಾರ್ಮಿಕವಾಗಿ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿದೆ. ದತ್ತೂರದ ಎಲೆಗಳ ಹೊಗೆಯನ್ನು ತೆಗೆದುಕೊಳ್ಳೋದ್ರಿಂದ ಅಸ್ತಮಾ ರೋಗಿಗಳಿಗೆ ಉಸಿರಾಟದ ತೊಂದರೆ ಉಂಟಾಗೋದಿಲ್ಲ. ಶೀತ, ಕೆಮ್ಮಿಗೆ ದತ್ತೂರ ಎಲೆಗಳಿಂದ ತಯಾರಿಸಿದ ಕಷಾಯವನ್ನು ಕುಡಿಯಬಹುದು. ತಕ್ಷಣವೇ ಪರಿಹಾರ ದೊರೆಯುತ್ತದೆ. ದತ್ತೂರದ ಎಲೆಗಳನ್ನು ಬಿಸಿ ಮಾಡಿ ನೋವಿರುವ ಜಾಗಕ್ಕೆ ಹಚ್ಚುವುದು ಕೀಲು ನೋವು, ಊತ ಕಡಿಮೆಯಾಗುತ್ತದೆ. ನೋವು ಹೆಚ್ಚಾಗಿರುವಾಗ ದತ್ತೂರಿ ಎಲೆ ಬಿಸಿ ಮಾಡಿ ಆ ಜಾಗಕ್ಕೆ ಕಟ್ಟಬೇಕು. ಕೀಲು ನೋವು ಮತ್ತು ಊತವನ್ನು ಕಡಿಮೆ ಮಾಡಲು ಈ ಎಲೆ ಬಹಳ ಸಹಾಯಕ. ಇನ್ನು ದತ್ತೂರದ ಎಣ್ಣೆಯನ್ನು ಮಸಾಜ್ ಮಾಡಲು ಕೂಡ ಬಳಸಲಾಗುತ್ತೆ. ಈ ಎಲೆಗಳ ಪೇಸ್ಟನ್ನು ಹುಣ್ಣು, ಮೊಡವೆ, ಚರ್ಮದ ಸೋಂಕುಗಳಿಗೂ ಹಚ್ಚಿದರೆ ಅವು ಶೀಘ್ರವಾಗಿ ಗುಣವಾಗುತ್ತೆ. ದತ್ತೂರ ಎಲೆಯ ಕಷಾಯ ಕುಡಿಯೋದ್ರಿಂದ ಕ್ಯಾನ್ಸರ್ ಕೋಶಗಳು ಬೆಳೆಯುವುದಿಲ್ಲ, BP sugar ಕೂಡ ಬರೋದಿಲ್ಲ.
ದತ್ತೂರದ ಗಿಡದ ಬೇರನ್ನು ಹಲ್ಲು ನೋವಿಗೆ ಚಿಕಿತ್ಸೆಯಾಗಿ ಬಳಸಲಾಗುತ್ತೆ. ದತ್ತೂರ ಗಿಡದ ಬೇರಿನಿಂದ ತಯಾರಿಸಿದ ಎಣ್ಣೆ ಪಾದಗಳಿಗೆ ಹಚ್ಚಿ ಮಲಗುವುದರಿಂದ ಮೈಕೈ ನೋವು ಕೂಡ ಬೇಗನೆ ಗುಣವಾಗುತ್ತೆ. ಇದು ದತ್ತೂರ ಗಿಡಕ್ಕಿರುವಂತಹ ಆಯುರ್ವೇದ ಶಕ್ತಿ. ಈ ಗಿಡ ಶಿವನಿಗೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.